ಏಳುವರೆ ಆಗಿದೆ, ನಾಟಕ ನೋಡಬೇಕಾಗಿದೆ ಇದ್ರು. ಆದ್ದರಿಂದ ಎರಡು ಮಾತು ಆಡ್ಲಿಕ್ಕೆ ಹೇಳಿದರೆ ಎರಡು ಮಾತುಗಳನ್ನು ಆಡ್ತೀನಿ. ದಾಕ್ಷಾಯಣಿ ಭಟ್ ಅವರು ಅವರ ವಿದ್ಯಾರ್ಥಿ ಜೀವನದಿಂದಲೂ ನನಗೆ ಪರಿಚಯ ಇದೆ. ಇಲ್ಲಿ ಬಂದು ಬೆಂಗಳೂರಿನಲ್ಲಿ ಇಲ್ಲೊಂದು ತಂಡ ಕಟ್ಟಿ ಇಷ್ಟು ವರ್ಷ ಅದನ್ನು ಯಶಸ್ವಿಯಾಗಿ ಉತ್ಸಾಹದಿಂದ ಮುನ್ನಡೆಸ್ಕೊಂಡು ಬರೋದು ಇದು ಸಣ್ಣ ಮಾತೇನಲ್ಲ. ಆ ಥರ ನಮ್ಮ ಮಧ್ಯೆ ದಾಕ್ಷಾಯಣಿ ಭಟ್ ಮುಂಚೂಣಿಯಲ್ಲಿದ್ದಾರೆ, ಮಂಗಳ ಇದ್ದಾರೆ, ಶ್ವೇತಾರಾಣಿ ಇದ್ದಾರೆ. ಹೀಗೆ ಮೂರ್ನಾಲ್ಕು ಜನ ಬೆರಳೆಣಿಕೆಯ ಮಂದಿ ಇವತ್ತು ತುಂಬ ಕ್ರಿಯೇಟಿವ್ ಆಗಿ ಕನ್ನಡ ರಂಗಭೂಮಿಯನ್ನು ಕಟ್ಟುವ ಕೆಲಸದಲ್ಲಿ ತಮ್ಮನ್ನು ತೊಡಗಿಸ್ಕೊಂಡಿದ್ದಾರೆ. ನಮ್ಮ ವೇದಿಕೆಯಲ್ಲಿ ಇವತ್ತು ದಯಾನಂದ್ ಸರ್ ಅವರಿದ್ದಾರೆ. ನನ್ನ ಒಂದು ಅಹವಾಲು ಏನಂತಂದರೆ, ಅವರ ಕರ್ತೃತ್ವ ಶಕ್ತಿಯ ಬಗ್ಗೆ ನನಗೆ ಸ್ವಲ್ಪ ಪರಿಚಯ ಇದೆ. ಇಲ್ಲಿ ಒಂದು ಆಡಿಟೋರಿಯಮನ್ನು ಕಟ್ಟಿಸಿದ್ದಾರೆ ಕಂಟೋನ್ಮೆಂಟ್ ಹತ್ರ. ಇವರ ಅಧಿಕಾರಕ್ಕೆ ಬಂದ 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 ದಿವಸಗಳಿಂದ ನಮ್ಮ ರಂಗಭೂಮಿಗೆ, ಸಾಂಸ್ಕೃತಿಕ ಕ್ಷೇತ್ರಕ್ಕೆ ತಮ್ಮ ಕೈಯಿಂದ ಅಧಿಕಾರಿಯಾಗಿ ಏನೇನು ಮಾಡಬೇಕು ಅದನ್ನೆಲ್ಲ ಮಾಡ್ಕೊಂಡು ಬಂದಿದ್ದಾರೆ. ರಂಗಾಯಣದಲ್ಲಿ ಇವರು ಅದರ ಉಸ್ತುವಾರಿ ನಿರ್ದೇಶಕರಾಗಿದ್ದಾಗ ಒಂದು ನಾಲ್ಕು ವಿದೇಶಿ ನಾಟಕಗಳನ್ನು ತರಿಸಿ ಒಂದು ಉತ್ಸವವನ್ನು ಆಚರಿಸಿದರು. ಈಗ ಅಲ್ಲಿ ಈ ಥರ ನಾಟಕೋತ್ಸವ ಅಂತಂದರೆ ಲೋಕಲ್ ಲೆವೆಲ್ಗೆ ಇಳಿದುಬಿಟ್ಟಿದೆ. ಇಂತಹ ಅಧಿಕಾರಿಗಳಿದ್ದಿದ್ದರೆ ನನಗೊಂದು ಕನಸಿದೆ. ಪಕ್ಕದ ಕೇರಳದಲ್ಲಿ ಸಣ್ಣ ರೀತಿಯಲ್ಲಿ ಶುರು ಮಾಡಿದಂಥ ಒಂದು ನಾಟಕೋತ್ಸವ, ಅಲ್ಲಿಯ ಸಂಗೀತ ನಾಟಕ ಅಕಾಡೆಮಿಯವರು ಶುರು ಮಾಡಿದ ಒಂದು ನಾಟಕೋತ್ಸವ ಇವತ್ತು ವಿದೇಶಗಳ ಇಪ್ಪತ್ತು ಮೂವತ್ತು ನಾಟಕಗಳನ್ನು ತರಿಸ್ತಾರೆ. ಮತ್ತು ಅದನ್ನು ನೋಡೋದಕ್ಕೆ ನಮ್ಮ ಕರ್ನಾಟಕದಿಂದ, ದೇಶದಿಂದ.